ಸ್ನೇಹಿತರೆ ನಮಸ್ಕಾರ. ನಾನು ಈ ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೀವು SBI ಬ್ಯಾಂಕ್ಗೆ ಯಾರನ್ನಾದರೂ ಸಿಬ್ಬಂದಿ ವರ್ಗದವ್ರನ್ನ ಅಪಾಯಿಂಟ್ ಮಾಡಿಕೊಂಡ್ರೆ ಬ್ಯಾಂಕಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ಕೊಡೋಕ್ಕಿಂತ ಮುಂಚೆ ಬ್ಯಾಂಕ್ಗೆ ಬಂದಂಥ ಗ್ರಾಹಕರ ಹತ್ರ ಯಾವ ರೀತಿ ನಡ್ಕೋಬೇಕು ಅಂತ ತಿಳಿಸ್ಕೊಡಿ. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಈ ವಿಡಿಯೋ ನೋಡ್ತಾ ಇರುವಂಥ ಎಷ್ಟೋ ಜನಕ್ಕೂ ಅನುಭವ ಆಗಿರ್ತದೆ. SBI ಬ್ಯಾಂಕಲ್ಲಿ ಹೋದರೆ ಕೆಲ ಸಿಬ್ಬಂದಿ ವರ್ಗದವರು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲ್ಲ, ಕರೆಕ್ಟಾಗಿ ಸ್ಪಂದಿಸಲ್ಲ, ಅವ್ರಿಗೆಲ್ಲ ಎರಡು ಕೊಂಬೊಂಬಿಟ್ಟಿರ್ತದೆ. ಯಾಕೆ ನಾವು ದೊಡ್ಡ ಬ್ಯಾಂಕಲ್ಲಿ ಅಪಾಯಿಂಟ್ ಆಗಿರ್ತದೆ, ಬೇರೆ ಬ್ಯಾಂಕ್ ಹೋಲಿಸ್ಕೊಂಡ್ರೆ ಈ ಬ್ಯಾಂಕಲ್ಲಿ SBI ಬ್ಯಾಂಕಲ್ಲಿ ಯಾವುದೇ ಅಧಿಕಾರಿಗಳು ಕರೆಕ್ಟಾಗಿ ಸ್ಪಂದಿಸಲ್ಲ, ಬೇಕಾಬಿಟ್ಟಿ ಮಾಡ್ತಾರೆ. ದಯವಿಟ್ಟು ಸರ್ಕಾರದವರು ಇದನ್ನು ಗಮನ ಹರಿಸ್ಬಿಟ್ಟು SBI ಬ್ಯಾಂಕಲ್ಲಿರುವಂಥ ಕೆಲ ಸಿಬ್ಬಂದಿ ವರ್ಗದವ್ರಿಗೆ ಗ್ರಾಹಕರ ಹತ್ರ ಯಾವ ರೀತಿ ನಡ್ಕೋಬೇಕು ಅಂತ ಮೊದಲು ಟ್ರೈನಪ್ ಮಾಡಿ ಆಮೇಲೆ ಬ್ಯಾಂಕ್ ಬಿಡಿ. ಯಾರ ಅಪ್ಪನ ಮನೆ ಸೊತ್ತು ಅಲ್ಲ ಬ್ಯಾಂಕು, ನಮ್ಮಿಂದ ಬ್ಯಾಂಕು, ಬ್ಯಾಂಕಿಂದ ನಾವಲ್ಲ.